ಆರೋಗ್ಯದ ಕಾಳಜಿ. ಆರೋಗ್ಯ ಕಾಳಜಿ ವಹಿಸಿದ್ರೆ ಸುಧಾರಣೆ ಅನ್ನೋದು ಖಂಡಿತ ಕಂಡುಬರುತ್ತೆ. ಈ ನಿಟ್ಟಿನಲ್ಲಿ ಪ್ರತಿನಿತ್ಯವೂ ಹಣ್ಣು, ತರಕಾರಿಗಳು, ವಿಶೇಷವಾದಂತಹ ಒಂದಷ್ಟು ಸೂಪರ್ ಫುಡ್ಸ್ಗಳ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡುವಂತಹ ವಿಭಾಗ ಇದಾಗಿದೆ. ಈ ದಿನ ಸೇಬು ಹಣ್ಣು ಅಥವಾ ಆಪಲ್ ಕುರಿತಾಗಿ ಮಾಹಿತಿಯನ್ನ ತಿಳಿದುಕೊಳ್ಳೋಣ. An apple a day keeps the doctor away ಅನ್ನುವಂಥ ಒಂದು ನಾಣ್ಣುಡಿ ನಾವು ಚಿಕ್ಕ ವಯಸ್ಸಿನಿಂದಾಗ್ಲಿದ್ದನ್ನು ಕೇಳಿದ್ದೀವಿ. ಆಹಾರದಲ್ಲಿ ನಾವು ಪ್ರತಿನಿತ್ಯವೂ ಕ್ರಮವಾಗಿ ಒಂದು ಸೇಬನ್ನ ಸೇವಿಸಿದ್ರೆ ಯಾವುದೇ ಕಾಯಿಲೆಗಳು ಎದುರಾಗೋದಿಲ್ಲ ಅಂತ ಹೇಳ್ತಾರೆ. ಹೃದಯ ರೋಗವನ್ನ ನಿರ್ವಹಣೆಯಲ್ಲಿ ಅಥವಾ ಹೃದಯ ರೋಗ ಬರದೇ ಇರುವಂತೆ ನೋಡಿಕೊಳ್ಳುತ್ತೆ ಆಪಲ್ನ ಸೇವನೆ. ಸೇಬು ಹಣ್ಣಿನಲ್ಲಿ ಹೆಚ್ಚಾಗಿ ವೈಟಮಿನ್ ಸಿ ಕೂಡ ಇರುತ್ತೆ. ಅಂದ್ರೆ ಇದು Antioxidants ಆಗಿ ಕೆಲಸ ಮಾಡುತ್ತೆ, ಚರ್ಮದಲ್ಲಿ ಕೊಲಾಜನ್ ಅನ್ನ ಬೂಸ್ಟ್ ಮಾಡುತ್ತೆ. ಹೀಗಾಗಿ ಚರ್ಮಕ್ಕೆ ಒಂದಷ್ಟು ಕಾಂತಿ, the pink tint on the cheeks ಇವೆಲ್ಲವನ್ನ ನೀಡುತ್ತೆ. ಹೀಗಾಗಿ ನೀವು ಪಿಂಕ್ ಇನ್ ಹೆಲ್ತ್ ಅಂತ ಹೇಳ್ಕೊಂಡ್ರು ಅದು ಉತ್ಪ್ರೇಕ್ಷೆ ಆಗೋದಿಲ್ಲ. ಇದೆಲ್ಲದರ ಜೊತೆಗೆ ಡಯಾಬಿಟಿಸ್ನ ನಿರ್ವಹಣೆಗೂ ಕೂಡ ಈ ಒಂದು ಒರಿಜಿನಲ್ ಫ್ರೂಟ್ ಶುಗರ್ ಅಥವಾ ಇದರಲ್ಲಿರುವಂತಹ ಫ್ರಕ್ಟೋಸ್ ಟೈಪ್ ಟು ಡಯಾಬಿಟಿಸ್ನ ನಿರ್ವಹಣೆಗೆ ಸಹಾಯ ಮಾಡುತ್ತೆ. ಪ್ರಮಾಣ ಎಷ್ಟು ತಿನ್ಬೇಕು ಅನ್ನೋದನ್ನ ತಜ್ಞ ವೈದ್ಯರಿಂದ ಕೇಳಿ ತಿಳಿಬೇಕಾಗತ್ತೆ. ಹೆಚ್ಚಾಗಿರುವಂತಹ ಒಂದಷ್ಟು Fiber ಅಥವಾ ರಫೇಜ್ನ ಅಂಶ ಇರೋದ್ರಿಂದ ಈ ನಾರಿನ ಅಂಶ ಮಲಬದ್ಧತೆಯನ್ನ ನಿವಾರಿಸುತ್ತೆ. ಅಂದ್ರೆ ದೊಡ್ಡ ಕರಳು ಚಿಕ್ಕ ಕರಳಿನ ಸ್ವಾಸ್ಥ್ಯವನ್ನ ಸುಧಾರಿಸುವಲ್ಲಿ ಸಹಾಯ ಮಾಡುತ್ತೆ. ಇವೆಲ್ಲದರ ಜೊತೆಗೆ ಮೂಳೆಗಳನ್ನ ಬಲಪಡಿಸುತ್ತೆ. ಸಾಮಾನ್ಯವಾಗಿ ಮೂಳೆಗಳನ್ನ ಬಲಪಡಿಸಬೇಕು, ಹಲ್ಲುಗಳನ್ನ ಸ್ವಚ್ಛಗೊಳಿಸಬೇಕು, ಹಲ್ಲಿನಲ್ಲಿ ಕ್ಯಾಲ್ಸಿಯಂ ಹಾಗೂ ಮೂಳೆಗಳಲ್ಲಿ ಕ್ಯಾಲ್ಸಿಯಂ ಹೆಚ್ಚಾಗಿರಬೇಕು ಅಂತ ನಾವು ಕ್ಯಾಲ್ಸಿಯಂ ರಿಚ್ ಡೈರಿ ಫುಡ್ಸ್ ಕಡೆ ಯೋಚನೆ ಮಾಡ್ತೀವಿ. ಆದ್ರೆ ಸೇಬಿನಲ್ಲಿ ಬೋರಾನ್ ಅನ್ನುವಂಥ ಒಂದು ಅಂಶ ಇದೆ. ಇದು ಮೂಳೆಗಳ ಸ್ವಾಸ್ಥ್ಯವನ್ನ ಹಾಗೂ ಬೋನ್ಗೆ ಬೇಕಾದಂತಹ ಡೆನ್ಸಿಟಿಯನ್ನ ಕೊಡುವಲ್ಲಿ, ಬೋನ್ ಪೋರಸ್ ಆಗದೆ ಇರುವಂತೆ ನೋಡಿಕೊಳ್ಳುವಲ್ಲಿ ಸಹಾಯ ಮಾಡುತ್ತೆ. ಹೀಗಾಗಿ ಸೇಬಿನಲ್ಲಿ ಅನೇಕ ಮಹತ್ತರವಾದಂತಹ ಅಂಶಗಳಂತೂ ಸಮೃದ್ಧವಾಗಿ ಕೂಡಿದೆ.
ಉತ್ಕರ್ಷಣ ನಿರೋಧಕಗಳು ಅಥವಾ Antioxidants ಇರೋದ್ರಿಂದ ದೇಹ ಬೇಗ ಏಜ್ ಆದ ಹಾಗೆ ಕಾಣೋದಿಲ್ಲ. ನೀವು ಎಷ್ಟೇ ವಯಸ್ಸಾದ್ರೂ ಕೂಡ ಇನ್ನ ಯುವಕರಂತೆ ಕಾಣ್ತೀರಾ. ಹೀಗಾಗಿ ಇಂಥ ಒಂದು ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಕೂಡ ಈ ಸೇಬಿನಲ್ಲಿ ಇದೆ. ಅನೇಕ ವಿಧಾನವಾಗಿ ದೇಹಕ್ಕೆ ಜಲವನ್ನ ಅಥವಾ Hydration ಅನ್ನ ಇದು ತುಂಬತ್ತೆ. ಹೀಗಾಗಿ ಸುಸ್ತಾದಾಗ ನೀವು ಎಲ್ಲೇ ಇದ್ರೂ ಒಂದು ಸೇಬನ್ನ ತಿಂದ್ರೆ ಅದು ದೇಹಕ್ಕೆ ಪೂರಕವಾದಂತಹ ಶಕ್ತಿಯನ್ನ ತುಂಬತ್ತೆ. ನಿರ್ಜಲೀಕರಣವಾದಾಗ Hydration ಕೂಡ ನೀಡುತ್ತೆ. ಕೊಲಾಜನ್ ಅನ್ನ ಬೂಸ್ಟ್ ಮಾಡುತ್ತೆ, ಹೃದಯ ಆರೋಗ್ಯವನ್ನ ಕಾಪಾಡುತ್ತೆ, ಮೂಳೆಗಳನ್ನ ಸುಸ್ಥಿತಿಯಲ್ಲಿಟ್ಟುಕೊಳ್ಳುತ್ತೆ, ಬಾಯಲ್ಲಿ ದುರ್ವಾಸನೆ ಇದ್ರೆ ಹೋಗಲಾಡಿಸುತ್ತೆ, ಹಲ್ಲುಗಳಲ್ಲಿ ಹೊಳಪನ್ನ ನೀಡುತ್ತೆ, ಚರ್ಮಕ್ಕೆ ಕಾಂತಿಯನ್ನು ತುಂಬತ್ತೆ.